ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕೇರಳದ ಏನು ಈ ಒಂದು ಬೆಟ್ಟ ಗುಡ್ ಈ ಒಂದು ಗುಡ್ಡ ಕುಸಿತ ಏನಿತ್ತು, ಒಂದು ಬೆಟ್ಟವೇ ಕುಸಿದು ಬಿದ್ದಂತೆ ಕಾಣಿಸುತ್ತೆ. ಹೇಗೆಂದರೆ ಅದು ಬಿದ್ದಿರೋದು ಕೂಡ ಅಕ್ಷರಶಃ ಬೆಟ್ಟದಂತಹ ಒಂದು ದೊಡ್ಡ ಗುಡ್ಡಾದಂತಹ ಗುಡ್ಡ. ಯಾಕೆ ಈ ಒಂದು ವಿಷಯವನ್ನು ಪ್ರಸ್ತಾಪಿಸ್ತಾ ಇದ್ದೀನಿ? ನಿನ್ನೆಯಿಂದ ಈಗಾಗಲೇ ವಿಡಿಯೋಗಳನ್ನ ಹೇಳ್ತಾ ಇದ್ದೀನಿ. ಏನಾಗಿದೆ ವಿಷಯ ಈಗಾಗಲೇ ತಿಳಿಸಿದ್ದೇನೆ, ಹಾಗಾಗಿ ಮತ್ತೆ ಹೇಳೋದಿಲ್ಲ. ಈಗ ಮುಂದೆ ಏನಾಗಿದೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಅಲ್ಲಿ ಆರ್ಮಿ ಪಡೆ ಬಂತು. ಆರ್ಮಿ ಪಡೆ ಒಂದು ತಾತ್ಕಾಲಿಕವಾದಂತಹ ಒಂದು ಸೇತುವೆಯನ್ನು ನಿರ್ಮಾಣ ಮಾಡ್ತು. ಆ ತಾತ್ಕಾಲಿಕವಾದ ಸೇತುವೆಯ ಮುಖಾಂತರವೇ ಒಂದು ಈ ಫೈರ್ ಇಂಜಿನ್ನ ಕೂಡ ಒಳಗೆ ಕಳಿಸ್ತು, ಅಗ್ನಿಶಾಮಕ ದಳವನ್ನು ಕಳಿಸ್ತು. ಆದರೆ ಆದಷ್ಟು ಸರಿಸುಮಾರು ಒಂದೂವರೆ ಸಾವಿರ ಜನರನ್ನು ಈಗಾಗಲೇ ರಕ್ಷಣೆಯನ್ನು ಮಾಡದ ಮಾಡಲಾಗಿದೆ. ಈ ಒಂದು ಏನು ನಿನ್ನೆ ಸಂಜೆಯವರೆಗೆ ರಕ್ಷಣಾ ಕಾರ್ಯವನ್ನು ಮಾಡ್ತಾ ಇದ್ರು. ಹಾಗೆ ಅದರಲ್ಲಿ ಬಹಳಷ್ಟು ಜನ ಕೈಗಳನ್ನು ಕಳೆದುಕೊಂಡಿದ್ದಾರೆ, ಬಹಳಷ್ಟು ಜನ ಕಾಲುಗಳನ್ನು ಕಳೆದುಕೊಂಡಿದ್ದಾರೆ. ಸುಮಾರು ಆರುನೂರಕ್ಕೂ ಹೆಚ್ಚು ಜನರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇಲ್ಲಿ ಇನ್ನೂ ಕೆಲವರು ಅವರ ಮನೆಯಲ್ಲಿ ಮೂರು ಜನರನ್ನ ಕರ್ ಕಳೆದುಕೊಂಡ್ರೆ, ಇನ್ನು ಕೆಲವರು ನಾಲ್ಕು ಜನರನ್ನ ಕಳ್ಕೊಂಡಿದ್ದಾರೆ, ಇನ್ನು ಕೆಲವರು ಆರು ಜನ, ಕೆಲವರು ಹತ್ತು ಹನ್ನೊಂದು ಜನರನ್ನ ತಮ್ಮ ಕುಟುಂಬದಲ್ಲಿ ಕಳೆದುಕೊಂಡಿದ್ದಾರೆ. ಇನ್ನೂ ಬಹಳಷ್ಟು, ಇನ್ನು ಒಬ್ಬರು ಯಾರೋ ಹೇಳ್ತಾ ಇದ್ರು ಹದಿನಾರು ಜನರು ಅವರ ಕುಟುಂಬದವರು ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು. ಯಾಕೆ ಸಿಕ್ಕಲೇ ಇಲ್ಲ ಅಂದರೆ ಅವರು ಆ ಒಂದು ಅವಶೇಷಗಳ ಅಡಿ ಸಿಲುಕೊಂಡಿದ್ದಾರೋ ಇಲ್ಲ ಅಂತಂದರೆ ಎಲ್ಲಿದ್ದಾರೆ ಏನು ಗೊತ್ತಾಗ್ತಾ ಇಲ್ಲ. ಇನ್ನೂ ಮುಂದುವರಿದಂತೆ ಇಲ್ಲಿ ವಲಸೆ ಕಾರ್ಮಿಕರೇನಿದ್ರು, ಈ ವಲಸೆ ಕಾರ್ಮಿಕರು ಆರುನೂರು ಜನ ಕಾಣೆಯಾಗಿದ್ದಾರೆ. ಅವರು ಇಲ್ಲಿಯವರೆಗೂ ಪತ್ತೆಯಾಗಿಲ್ಲ. ಆದರೆ ಏನಾದರೂ ಮಳೆ ಬಂದ ಅಂದರೆ ಈ ಒಂದು ಪ್ರವಾಹ ಬರ್ತಕ್ಕಂಥ ಸಂದರ್ಭದಲ್ಲಿ, ಈ ಒಂದು ಗುಡ್ಡ ಕುಸಿತದ ಸಂದರ್ಭದಲ್ಲಿ ಏನಾದರೂ ಓಡಿ ಹೋದರು ಇಲ್ಲ ಅಂತಂದರೆ ಏನಾದರೂ ಇದೇನು ಗೊತ್ತಾಗ್ತಾ ಇಲ್ಲ. ಇಲ್ಲ ಬದುಕಿದ್ದಾರಾ, ಇಲ್ಲ ಇದ್ದರೂ ಈ ಮಣ್ಣಿನ ಕೆಳಗೋ ಈ ಕಲ್ಲಿನ ಕೆಳಗಡೆನೋ ಎಲ್ಲಾದರೂ ಸಿಕ್ಕಿ ಹಾಕಿಕೊಂಡಿದ್ದಾರಾ, ಇದು ಕೂಡ ಗೊತ್ತಾಗ್ತಿಲ್ಲ. ಯಾಕೆ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತೇವೆ ಪದೇ ಪದೇ ಅಂದರೆ, ಇದು ಯಾವುದೋ ಒಂದು ಮಾನವ ನಿರ್ಮಿತ, ಮಾನವ ಕೃತಕವಾಗಿ ಏನೇನೋ ಮಾಡಿಕೊಳ್ಳೋದಕ್ಕೆ ಹೋದಾಗ ಆದಂತಹ ಅವಘಡಗಳು ಮಾಡಿಕೊಂಡಂಥ ಸಂದರ್ಭದಲ್ಲಿ ಪ್ರಕೃತಿಯನ್ನು ಪ್ರಕೃತಿಯ ಪಾಡಿಗೆ ಬಿಟ್ಟರೆ ಇದೆಲ್ಲವಾಗುವುದಿಲ್ಲ. ಪ್ರಕೃತಿಗೆ ಹತ್ತಿರವಿದ್ದು ನಾವು ಕೆಲವೊಂದು ಕೆಲಸಗಳನ್ನ, ಏನು ಅಭಿವೃದ್ಧಿ ಕೆಲಸಗಳು ಅಂತ ಹೇಳ್ತೇವೆ, ಆ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದರೆ ಈ ರೀತಿ ಆಗ್ತಾ ಇರಲಿಲ್ಲ. ಆದರೆ ಇಲ್ಲಿ ಅದೆಲ್ಲವನ್ನು ಬಿಟ್ಟು ನಾವು ಮನುಷ್ಯರಾದವರು ಏನೇನೋ ಮಾಡಲಿಕ್ಕೆ ಹೋದಾಗ ಪ್ರಕೃತಿ ಕೂಡ ಈ ರೀತಿಯಾಗಿ ಕೊಡುತ್ತೆ ನಮಗೆ. ಮತ್ತೆ ರಿಟರ್ನ್ಸ್ ಅಂತೀವಲ್ಲ, ಹಾಗೆ ಈ ಕರ್ಮ ರಿಟರ್ನ್ಸ್ ಅನ್ನೋದು ಎಲ್ಲಿಯೂ ಕೂಡ ನಮಗೆ ತಪ್ತಾ ಇಲ್ಲ. ಯಾಕೆ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾ ಇದ್ದೇನೆ ಅಂದರೆ, ನೀವೆಲ್ಲರೂ ನೋಡಬಹುದು, ಇತ್ತೀಚಿನ ದಿನಗಳಲ್ಲಿ ನಾವು ಅಭಿವೃದ್ಧಿಯ ಹೆಸರಿನಲ್ಲಿ ಏನೇನೋ ಮಾಡ್ತಿದ್ವಿ, ಅದು ಆಗ್ತಾ ಇದೆ. ಆದರೆ ನಾವು ಅವರೇಜ್ ಮಳೆ ಅಂತ ತಗೊಂಡಾಗ, ಒಂದು ವರ್ಷಕ್ಕೆ ಅವರೇಜ್ ಮಳೆಯನ್ನು ತೆಗೆದುಕೊಂಡಾಗ ಈ ಅವರೇಜ್ ಮಳೆ ಅಷ್ಟೇ ಇರುತ್ತೆ, ಹೆಚ್ಚಾಗಿರಲ್ಲ ಎಲ್ಲಿಯೂ ಕೂಡ, ಯಾವುದೇ ರಾಜ್ಯದಲ್ಲೂ. ಆದರೆ ಒಂದು ಕಡೆ ಜಾಸ್ತಿ ಆಗಿರುತ್ತೆ, ಒಂದು ಕಡೆ ಕಡಿಮೆ ಆಗಿರುತ್ತೆ. ಯಾಕೆ ಅಂದರೆ ನಾವು ಮಾಡಿಕೊಂಡಂತಹ ಎಡವಟ್ಟುಗಳು. ಹಾಗೆಯೇ ಇನ್ನೂ ಒಂದು ಕಡೆ ನಾವು ನೋಡೋದಕ್ಕೆ ಕೆಲವೊಂದು ವಿಷಯವನ್ನು ನೋಡಬೇಕು. ಈ ಒಂದು ಕೇರಳದಲ್ಲಿ ಮುಖ್ಯವಾಗಿ ಮುಂಗಾರು ನೋಡೋದಕ್ಕೆ ಹೋದರೆ ಜೂನ್ನಲ್ಲೇ ನಮಗೆ ಬರಬೇಕಾಗುತ್ತೆ, ಮೇ ಎಂಡಿಂಗ್ ಅಥವಾ ಜೂನ್ನಲ್ಲೇ ಬರುತ್ತೆ. ಈ ಒಂದು ಮೇ ಎಂಡಿಂಗ್ ಜೂನ್ನಲ್ಲಿ ಬರಬೇಕಾಗಿರುವ ಮಳೆಯು ಕೂಡ ಈಗ ಜುಲೈ ಎಂಡಿಂಗ್ ಆಗಸ್ಟ್ನಲ್ಲಿ ಶುರುವಾದಾಗ ಈ ಪರಿಸ್ಥಿತಿ ಬರುತ್ತೆ. ಏಕೆಂದರೆ ಕೆಲವೊಂದು ಗುಡ್ಡಗಾಡು ಪ್ರದೇಶಗಳು, ಆ ಬೆಟ್ಟ ಗುಡ್ಡಗಳು ಇಷ್ಟೇ ಮಳೆಯನ್ನು ತಡೆದುಕೊಳ್ಳೋದು ಅಂತ ಇರುತ್ತೆ. ಅದು ಈಗ ಮೇ ಎಂಡಿಂಗ್ ಜೂನ್ ಸ್ಟಾರ್ಟಿಂಗ್ನಿಂದ ಬರ್ತಾ ಹೋದರೆ ಆ ಮಳೆ ಎಲ್ಲವನ್ನು ಅದು ತಡೆದುಕೊಳ್ಳುವಂತಹ ಕೆಪಾಸಿಟಿ ಇರುತ್ತೆ. ಅಂದರೆ ಬಿಟ್ಟು ಬಿಟ್ಟು ಬಂದಾಗ ಒಂದೇ ಸಾರಿ ಒಂದೇ ಬಾರಿ ಅಷ್ಟೂ ಮಳೆಯು ಬಂದಂತಹ ಸಂದರ್ಭದಲ್ಲಿ ಆ ಗುಡ್ಡಗಳು ತಡೆದುಕೊಳ್ಳುವಂತಹ ಶಕ್ತಿ ಇರೋದಿಲ್ಲ. ಹಾಗಾಗಿ ಇದು ಹವಾಮಾನ ವೈಪರೀತ್ಯ ಆಗಿರೋದು ಕೂಡ ಹವಾಮಾನ ವೈಪರೀತ್ಯ ಮನುಷ್ಯನಿಂದನೇ ಹೊರತು ಇದು ಪ್ರಕೃತಿ ಮಾಡಿಕೊಂಡಂಥ ತಪ್ಪಲ್ಲ. ಪ್ರಕೃತಿ ಮುನಿಸಿಕೊಂಡಿದೆ ಅಂತೀವಿ, ಆದರೆ ಪ್ರಕೃತಿ ಅಲ್ಲ, ಮನುಷ್ಯ ಅದರ ಮೇಲೆ ಮಾಡ್ತಕ್ಕಂತಹ ಅತ್ಯಾಚಾರ ಏನಿದೆ, ಪ್ರಕೃತಿಯ ಮೇಲಿನ ಅತ್ಯಾಚಾರ ಅಂತಲೇ ಇದನ್ನು ಹೇಳಬೇಕಾಗತ್ತೆ. ಈ ಅತ್ಯಾಚಾರವನ್ನು ಎಷ್ಟು ದಿನ ಅಂತ ಹೇಳಿಬಿಟ್ಟು ಆ ಪ್ರಕೃತಿ ಕೂಡ ಸಹಿಸಿಕೊಳ್ಳುತ್ತೆ. ಹಾಗಾಗಿ ತನ್ನ ಜಾಗವನ್ನು ತಾನೇ ಮತ್ತೆ ಮತ್ತೆ ಆಕ್ರಮಿಸಿಕೊಳ್ಳೋದಕ್ಕೆ ಹೊರಟಿದೆ. ಇದೆಲ್ಲವನ್ನು ಬದಿಗಿಟ್ಟು ನಾವು ಇಲ್ಲಿ ಆಗಿರುವ ಬಹಳಷ್ಟು ಘಟನೆಗಳನ್ನ ನೋಡಬೇಕಾಗತ್ತೆ. ಈಗಾಗಲೇ ಆರ್ಮಿ ಹಾಗೆಯೇ N D R F, S D R F ಇವೆಲ್ಲ ಬಂದು ಕೂಡ ಬಹಳಷ್ಟು ಜನರನ್ನು ಸೇತುವೆ ಮುಖಾಂತರ ಕರೆದುಕೊಂಡು ಬಂದರು. ಒಂದೂವರೆ ಸಾವಿರ ಜನರನ್ನು ಈಗಾಗಲೇ ರಕ್ಷಣೆಯನ್ನು ಮಾಡಿ ಗಂಜಿ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿ ಬಿಡಲಾಗಿದೆ. ಇನ್ನೊಂದು ಕಡೆ ನಾವು ನೋಡೋದಾದರೆ ಈಗಾಗಲೇ ನಿನ್ನೆ ಸಂಜೆ ಏನಿದೆ, ಸಂಜೆಯವರೆಗೆ ಕಾರ್ಯಾಚರಣೆಯನ್ನು ರಕ್ಷಣಾ ಪಡೆಗಳು ನಡೆಸಿದೆ. ಅದಾದ ನಂತರ ಮತ್ತೆ ಈ ಒಂದು ಏನು ಚಲಿಯಾರ್ ನದಿ ನದಿ ಏನಿದೆ, ಈ ಚೆರಿಯಾಲ್ chaliyar ನದಿ ಸಾರಿ chaliyar ನದಿ ಈಗಾಗಲೇ ತುಂಬಿ ಮತ್ತೆ ಹರಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತೆ ಏನು ಈ ರಕ್ಷಣಾ ಪಡೆಗಳು, ಒಂದು ಮಿಲಿಟ್ರಿ ಪಡೆ ಒಂದು ಸೇತುವೆಯನ್ನು, ತಾತ್ಕಾಲಿಕ ಸೇತುವೆಯನ್ನು ನಿರ್ಮಿಸಿತ್ತು. ಆ ಸೇತುವೆ ಕೂಡ ಕೊಚ್ಚಿಕೊಂಡು ಹೋಗಿದೆ. ಗೊತ್ತಿಲ್ಲ, ಈಗ ಮತ್ತೆ ನೀರು ಜಾಸ್ತಿ ಆಗಿದೆ chaliyar ನದಿಯಲ್ಲಿ. ಹಾಗೆ ಈ ಚೂರಲ್ಮಲದಲ್ಲಿ ನಾವು ನೋಡ್ತಾ ಇದ್ದೀವಿ, ಏನು ಸ್ಮಶಾನ ಮೌನ ಅಂತ ಹೇಳ್ತೀವೋ, ಈ ಸ್ಮಶಾನ ಮೌನ ಆವರಿಸಿದೆ. ಈ ಕಲ್ಲುಗಳು ಎಲ್ಲಿಂದನೋ ಬಂದು ತಗೊಂಡು ಬಂದು ಯಾರೋ ಜೋಡಿಸಿದ ರೀತಿಯಲ್ಲಿ ಕಾಣಿಸುತ್ತೆ, ಗೊತ್ತಿಲ್ಲ. ಹಾಗೆಯೇ ಮತ್ತೆ ಈಗ ಕೆಲವಷ್ಟು ಜಿಲ್ಲೆಗಳಿಗೆ ರೆಡ್ ಅಲರ್ಟನ್ನು ಘೋಷಣೆಯನ್ನು ಮಾಡಲಾಗಿದೆ. ಇದೇ wayanadu, ಹಾಗೆಯೇ ನಾವು ಕೆಲವೊಂದು ಐದು ಜಿಲ್ಲೆಗಳಿಗೆ ಈಗಾಗಲೇ ಕಾಸರಗೋಡು ಇರ್ಬೋದು, ಈ ಭಾಗದಲ್ಲಿ ಸುಮಾರು ಐದು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ನ ಘೋಷಣೆಯನ್ನು ಮಾಡಲಾಗಿದೆ. ಎಂಟು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟನ್ನು ಘೋಷಣೆ ಮಾಡಲಾಗಿದೆ. ಈ ಘೋಷಣೆ ಮಾಡಿದರೂ ಕೂಡ ಏನು ಈಗಾಗಲೇ ಭಯದಿಂದ ಬದುಕ್ತಾ ಇರತಕ್ಕಂಥ ಕೇರಳದ ಜನರಿಗೆ ಮತ್ತಷ್ಟು ಏಟುಗಳು ಬೀಳ್ತಾನೆ ಇದೆ. ಯಾಕೆಂದರೆ ಇಲ್ಲಿ ಒಂದು ವರದಿ ಬಂದಿರುತ್ತೆ. ಈ ವರದಿಯನ್ನು ಕೇರಳ ಸರ್ಕಾರ ಬ ಎರಡು ಸಲ ಬರುತ್ತೆ. ಒಂದು ಕಸ್ತೂರಿ ರಂಗನ್ ವರದಿ, ಅದಕ್ಕೆ ಮುಂಚೆ ಗಿಲ್ಗಿಟ್ ವರದಿ ಬಂದಿರುತ್ತೆ. ಈ ಒಂದು ಜಾಗಗಳು ಇಷ್ಟು ಅನುಕೂಲ ಅಲ್ಲ. ಈಗೇನು ಈ ನಾಲ್ಕು ಗ್ರಾಮಗಳು ಏನು ಮುಳುಗಿ ಹೋಗಿದೆ ಅಂದರೆ ಅಕ್ಷರಶಃ ಕೊಚ್ಕೊಂಡು ಹೋಗಿದೆ, ಅರ್ಧ ಅರ್ಧ ಮುಳುಗಿದೆ, ಅಂದರೆ ಮಣ್ಣಿನಲ್ಲಿ ಮುಚ್ಚಿಕೊಂಡಿದೆ. ಈ ಮುಚ್ಚಿಕೊಂಡಿರೋದು ಈ ನಾಲ್ಕು ಗ್ರಾಮಗಳನ್ನ ಸ್ಥಳಾಂತರ ಮಾಡಬೇಕು ಅಂತ ಹೇಳಿಬಿಟ್ಟು ಕಸ್ತೂರಿ ರಂಗನ್ ವರದಿಯಲ್ಲೂ ಬಂದಿತ್ತು, ಹಾಗೆಯೇ ಗಿಲ್ಗಿಟ್ ಅವರ ವರದಿಯಲ್ಲೂ ಕೂಡ ಬಂದಿತ್ತು. ಆಗ ಕೇರಳ ಸರ್ಕಾರ ಏನಿತ್ತು, ಕೇರಳ ಸರ್ಕಾರ ವರದಿ ಕೊಟ್ಟವರ ವಿರುದ್ಧವೇ ತಿರುಗಿ ಬಿದ್ದಿತ್ತು. ಇವತ್ತು ಕೂಡ ನೀವು ಕೇರಳ ಸರ್ಕಾರದ ಯಾವುದೋ ಒಂದು ಮೂಲೆಯಲ್ಲಿ ಆಫೀಸ್ನಲ್ಲಿ ಎಲ್ಲೋ ಬಿದ್ದಿರುತ್ತೆ ಇದು, ಮುಖ್ಯಮಂತ್ರಿಗಳ ಆಫೀಸ್ನಲ್ಲಿ. ಅದನ್ನು ತೆಗೆದು ನೋಡಿದರೆ ಗೊತ್ತಾಗತ್ತೆ. ಯಾಕೆಂದರೆ ಈ ಕೇರಳ ಸರ್ಕಾರ ಅಂದರೆ ಮನುಷ್ಯರು ಬದುಕುವಂತಹ ಬದುಕಲೇಬಾರ್ದು ಅಂತ ಹೇಳ್ತೀರಾ, ಹಾಗಾದರೆ ಅವ್ರನ್ನೆಲ್ಲ ಎಲ್ಲಿಗೆ ಖಾಲಿ ಮಾಡಿಸ್ಬೇಕು ಅಂತ ಕೇಳ್ತಾರೆ. ನಮ್ಮ ದೇಶದಲ್ಲಿ ಕೂಡ ಖಾಲಿ ಮಾಡಿಸೋದು ಅಷ್ಟು ಸುಲಭದ ಮಾತೇನಲ್ಲ ಜನರನ್ನು. ಏಕೆಂದರೆ ನಮ್ಮ ಜನ ಒಂದು ಸ್ಕ್ವೇರ್ ಫೀಟ್ ಜಾಗವನ್ನು ಬಿಡಲಿಕ್ಕೆ ಕಷ್ಟಪಡ್ತಿರುವಾಗ ಇನ್ನು ಊರನ್ನು ಬಿಟ್ಟು ಪಕ್ಕದಲ್ಲೆಲ್ಲ ಬೇರೆ ಕಡೆ ಊರನ್ನು ಮಾಡಿಕೊಡ್ತೀವಿ ಅಂದರೆ ನಮ್ಮ ಜಮೀನಿದೆ, ನಮ್ಮ ಆಸ್ತಿ ಇದೆ, ಇದೆಲ್ಲವನ್ನು ಕೊಡ್ತೀರಾ ಅಂತ ಕೇಳುವ ಮಟ್ಟಕ್ಕೆ ಬಂದಿದ್ದಾರೆ. ಹಾಗಾಗಿ ಪ್ರಾಣಕ್ಕಿಂತ ಜಮೀನು, ಆಸ್ತಿ, ದುಡ್ಡು ಇದೇ ಹೆಚ್ಚಾಯಿತು ಅಂತ ಹೇಳಿಬಿಟ್ಟು ಅಂದ್ಕೊಳ್ತಾರೆ. ಹಾಗಾಗಿ ಏನು ಮಾಡೋದಕ್ಕಾಗಲ್ಲ. ಮತ್ತೆ ಮೂರು ನಾಲ್ಕು ದಿನಗಳ ಕಾಲ ರೆಡ್ ಅಲರ್ಟ್ ಘೋಷಣೆಯಾಗಿದೆ ಇದೇ ಜಾಗಗಳಲ್ಲಿ, ಗೊತ್ತಿಲ್ಲ. ಹಾಗೆಯೇ ಇನ್ನೂ ಬಹಳಷ್ಟು ಶವಗಳು ಸಿಕ್ಕಿದೆ. ಈಗಾಗಲೇ ಇನ್ನೂರ ಅರವತ್ತಕ್ಕೂ ಹೆಚ್ಚು ಶವಗಳು ಸಿಕ್ಕಿದೆ. ಆ ಶವಗಳನ್ನು ಹೂಳಲಿಕ್ಕೂ ಕೂಡ ಅಲ್ಲಿ ಜಾಗ ಇಲ್ಲ. ಹಾಗಾಗಿ ಸುಡಬೇಕು ಅಂದರೆ ಸುಡೋದಕ್ಕೂ ಜಾಗ ಸಿಗ್ತಿಲ್ಲ. ಹಾಗಾಗಿ ಏನಂದರೆ ಒಟ್ಟಿಗೆ ಎಲ್ಲರನ್ನ ಸೇರಿಸಿ ಸಾಮೂಹಿಕವಾಗಿ ಒಂದು ಮಣ್ಣನ್ನು ಮಾಡುವಂತಹ ಒಂದು ಪ್ರಕ್ರಿಯೆಗೆ ಹೋಗುವಂತಹ ಯೋಚನೆಯನ್ನು ಮಾಡಿದ್ದಾರೆ. ಅಂದರೆ ಸಾಮೂಹಿಕವಾಗಿ ಅಂತ್ಯಕ್ರಿಯೆಯನ್ನು ಮಾಡುವಂತಹ ಯೋಚನೆಯನ್ನು ಮಾಡಿದ್ದಾರೆ. ಅಲ್ಲಿ ಯಾರ ಅಂದರೆ ಬಾಡಿ ಯಾವುದು, ಯಾವುದು ಯಾರ ಒಂದು ಕುಟುಂಬಕ್ಕೆ ಸೇರಬೇಕು, ಇದೆಲ್ಲವನ್ನು ನೋಡುವ ಒಂದು ಗೋಜಿಗೆ ಹೋಗುವಂತಹ ಒಂದು ಯೋಚನೆಯನ್ನು ಸರ್ಕಾರ ಮಾಡ್ತಿಲ್ಲ. ಎಲ್ಲವನ್ನ ಒಟ್ಟಿಗೆ ಅಂತ್ಯಕ್ರಿಯೆಯನ್ನು ಮಾಡ್ ಕ್ರಿಯೆಯನ್ನು ಮಾಡ್ತೇವೆ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ. ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಯಾರು ಸಿಕ್ಕಿದ್ರು ಯಾರು ಸಿಗಲಿಲ್ಲ, ಕೊನೆಗೆ ಇದು ಯಾವುದು ಗೊತ್ತಾಗೋದೇ ಇಲ್ಲ. ಏಕೆಂದರೆ ಎರಡು ಸಾವಿರದ ಹದಿನೆಂಟರಲ್ಲೂ ಕೂಡ ಇಂತಹದ್ದೇ ಪರಿಸ್ಥಿತಿ ಬಂದಿತ್ತು ಕೇರಳದಲ್ಲಿ. ಆವಾಗ ಕೂಡ ನಾನ್ನೂರ ಎಂಬತ್ತು ಜನರು ಸತ್ತು ಹೋಗಿದ್ರು. ಗೊತ್ತಿಲ್ಲ ಇದು ಯಾವ ರೀತಿಯಾಗಿ ಮುಂದುವರಿಯುತ್ತೆ ಅಂತ. ಮುಂದಿನ ಮತ್ತೆ ಅಪ್ಡೇಟನ್ನು ಮತ್ತೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ ಏನಾಗುತ್ತೆ ಅಂತ ಹೇಳಿಬಿಟ್ಟು. ಅಲ್ಲಿಯವರೆಗೂ ಧನ್ಯವಾದಗಳು. Thank you very much.